ವೀಕ್ಷಕರೇ ನಮಸ್ಕಾರ. ಹಾಸನ ಬಸ್ ನಿಲ್ದಾಣಕ್ಕೆ ಹೋಗುವ ಕೆಟ್ಟ ರಸ್ತೆಯನ್ನು ದುರಸ್ತಿ ಮಾಡುವುದಿಲ್ವೇ? ಹಾಸನ ನಗರದ ಕೆಲವು ಪ್ರಮುಖ ರಸ್ತೆಗಳ ವಿಚಾರದಲ್ಲಿ ಈಗ ಮಹಾನಗರ ಪಾಲಿಕೆ ಆಗಿರುವ ಹಿಂದಿನ ನಗರಸಭೆಯವರಾಗಲಿ, ಲೋಕೋಪಯೋಗಿ ಇಲಾಖೆಯವರಾಗಲಿ, ರೈಲ್ವೆ ಇಲಾಖೆಯವರಾಗಲಿ ಗಮನ ಹರಿಸದಿರುವುದರಿಂದ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಬಸ್ ಚಾಲಕರು, ಆಟೋ ಚಾಲಕರು ಪ್ರತಿನಿತ್ಯ ಚಿತ್ರಹಿಂಸೆ ಅನುಭವಿಸುವಂತಾಗಿದೆ. ಒಂದು ನಗರದ ಅತ್ಯಂತ ಮುಖ್ಯ ಸ್ಥಳ ಅಂದರೆ ಅದು ಬಸ್ ನಿಲ್ದಾಣ. ಹಾಸನದ ಚನ್ನಪಟ್ಟಣ ಬಸ್ ನಿಲ್ದಾಣಕ್ಕೆ ಹೋಗಿ ಬರಲು ಎಷ್ಟು ತೊಂದರೆ ಆಗುತ್ತಿದೆ ಎಂದು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಶಾಸಕರಾಗಲಿ ಎಂದಾದರೂ ಯೋಚಿಸಿದ್ದಾರೆಯೇ? ಈ ರೈಲ್ವೆ ಮೇಲುಸೇತುವೆ ಎಂಬುದು ಹಾಸನ ಜಿಲ್ಲೆ ಮತ್ತು ನಗರದ ಜನರಿಗೆ ಬಹುದೊಡ್ಡ ಶಾಪವಾಗಿ ಪರಿಣಮಿಸಿದೆ. 2019ರಲ್ಲಿ ರೈಲ್ವೆ ಮೇಲುಸೇತುವೆಯ ಕಾಮಗಾರಿ ಆರಂಭ ಆದರೂ ಅದು ಪೂರ್ಣಗೊಳ್ಳದೆ ಒಂದು ಲೇನ್ನಲ್ಲಿ ಮಾತ್ರ ವಾಹನಗಳ ಓಡಾಟಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಆದರೆ ಈ ಮೇಲುಸೇತುವೆ ಮೂಲಕ ಬಸ್ ನಿಲ್ದಾಣಕ್ಕೆ ಹೋಗಿ ಬರಲು ಸಾಧ್ಯವೇ ಆಗಿಲ್ಲ. ಮೇಲುಸೇತುವೆಯಿಂದ ಬಸ್ ನಿಲ್ದಾಣದ ಕಡೆಗೆ ಬರಬೇಕೆಂದರೆ ಸ್ವಲ್ಪ ಮುಂದೆ ಹೋಗಿ ಎಡಕ್ಕೆ ತಿರುಗಿ ಮತ್ತೆ ಹಿಂದೆ ಬರಬೇಕು. ಆ ರಸ್ತೆಯ ತುಣುಕನ್ನು ಸುಸ್ಥಿತಿಗೆ ತರಬೇಕೆಂದು ಯಾರಿಗೂ ಅನಿಸಿಲ್ಲ. NR ಸರ್ಕಲ್ನಿಂದ ಚನ್ನಪಟ್ಟಣ ಬಸ್ ನಿಲ್ದಾಣದ ಕಡೆಗೆ ಹೋಗಿ ಬರುವ ಸರ್ವಿಸ್ ರಸ್ತೆಗಳನ್ನು ದುರಸ್ತಿ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲು ಅರ್ಥವೇ ಆಗ್ತಾ ಇಲ್ಲ ಅವರಿಗೆ. ಬಸ್ ನಿಲ್ದಾಣದಿಂದ ರೈಲ್ವೆ ಲಾಕ್ ಕಡೆಗೆ ಬರುವ ರಸ್ತೆ ಎಷ್ಟು ಹಾಳಾಗಿದೆ ಅಂದರೆ 6-7 ವರ್ಷಗಳಿಂದ ಈ ಕೆಟ್ಟ ರಸ್ತೆಯ ಮೇಲೆ ಸಾವಿರಾರು ವಾಹನಗಳು ಪ್ರತಿನಿತ್ಯ ಓಡಾಡ್ತಾ ಇರ್ತವೆ. ವಾಹನ ಚಾಲಕರು ಮತ್ತು ಪಾದಾಚಾರಿಗಳು ಪ್ರತಿದಿನ ಇಡೀ ಶಾಪ ಹಾಕ್ಕೊಂಡು ಇಲ್ಲಿ ಓಡಾಡ್ತಾರೆ. ಇಲ್ಲಿ ರೈಲ್ವೆ ಮಾರ್ಗ ಇದ್ದು ಆ ಹಳಿಗಳನ್ನು ವಾಹನಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಅಷ್ಟೇ ಯಾಕೆ ಪ್ರಾಣಿಗಳು ಸಹ ಆ ರೈಲ್ವೆ ಹಳಿಗಳನ್ನು ದಾಟಿಯೇ ಬರಬೇಕಾದ್ದು. ಮೇಲ್ಸೇತುವೆ ಕಾಮಗಾರಿ ಅರ್ಧದಲ್ಲಿ ನಿಂತು ಹೋಗಿರುವ ಕಾರಣ ವಾಹನಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಎಲ್ಲರೂ ಆ ಹಳಿಗಳನ್ನು ದಾಟಿ ಹೋಗುವ ಸಂದರ್ಭದಲ್ಲಿ ಎಷ್ಟೋ ಅವಘಡಗಳು ಸಂಭವಿಸಿವೆ. ವಾಹನ ಸಂಚಾರಕ್ಕೆ ತೊಡಕಾಗಿದೆ. ವಾಹನ ಸವಾರರು ಹಾಗೂ ಪಾದಾಚಾರಿಗಳಿಗೆ ತೊಂದರೆಯಾಗಿದೆ. ಈ ರಸ್ತೆ ಕಿರಿದಾಗಿದ್ದು ವಾಹನ ದಟ್ಟಣೆ ಅಧಿಕವಾಗಿದೆ. ಈ ರಸ್ತೆಯಲ್ಲಿ ಬೃಹದಾಕಾರದ ಗುಂಡಿಗಳು ಕಿರಿಕಿರಿ ಉಂಟು ಮಾಡಿದೆ. ಈ ಅವ್ಯವಸ್ಥೆಯಿಂದ ಭಾನುವಾರ ಚಲಿಸುತ್ತಿದ್ದ ಬಸ್ಸಿಗೆ ವೃದ್ಧೆ ಸಿಕ್ಕಿ ತನ್ನ ಎರಡು ಕಾಲುಗಳನ್ನು ಕಳೆದುಕೊಂಡಿರುವ ಘಟನೆ ಸಂಭವಿಸಿದೆ. ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾರೂ ಗಮನ ಹರಿಸಿಲ್ಲ. ರಸ್ತೆ ಅಗೆದಿರುವ ಕಾರಣ ಧೂಳು ಹೆಚ್ಚಾಗಿದ್ದು ಇಲ್ಲಿನ ವ್ಯಾಪಾರಸ್ಥರು, ವಿದ್ಯಾರ್ಥಿಗಳು ನಿತ್ಯ ಧೂಳಿನ ಸ್ನಾನ ಮಾಡ್ತಾ ಇದ್ದಾರೆ. ಜೊತೆಗೆ ಉಸಿರಾಟದ ಸಮಸ್ಯೆಯನ್ನು ಕೂಡ ಎದುರಿಸಬೇಕಾಗಿದೆ. ರಸ್ತೆಯಲ್ಲಿ ಅಲ್ಲಲ್ಲಿ ಗುಂಡಿಗಳಿದ್ದು ವಾಹನಗಳ ಅಪಘಾತ ಸರ್ವೇ ಸಾಮಾನ್ಯವಾಗಿದೆ. ಸಂಬಂಧಪಟ್ಟ ಇಲಾಖೆ ಮತ್ತು ಜನಪ್ರತಿನಿಧಿಗಳು ಇನ್ನಾದರೂ ಇತ್ತ ಕಡೆ ಗಮನ ಹರಿಸಿ. ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.